ಅಪ್ಪು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಮೈಸೂರಿನ ಪ್ರಮುಖ ಪ್ರವಾಸೋದ್ಯಮ ಸ್ಥಳವಾದ ಚಾಮುಂಡಿ ಬೆಟ್ಟದಲ್ಲಿ ತಾಯಿ ಶ್ರೀ ಚಾಮುಂಡೇಶ್ವರಿಯ ದರ್ಶನಕ್ಕೆ ಬಂದವರಿಗೆ ಕಾಲು ತೊಳೆಯುವ ನೀರಿನ ವ್ಯವಸ್ಥೆ ಇಲ್ಲ. ನಲ್ಲಿ ತಿರುಗಿಸಿದರೆ ಖಾಲಿ ಖಾಲಿ, ಯಾವ ನೀರು ಬರುವುದಿಲ್ಲ. ಇದರಿಂದ ಭಕ್ತರಿಗೆ ತೊಂದರೆ ಉಂಟಾಗಿದೆ. ಅನೇಕ ಭಕ್ತರು ಈ ನೀರಿನ ವ್ಯವಸ್ಥೆ ಇಲ್ಲದೆ ಭಾರಿ ನೋವುಂಟು ಆಗಿ ನಮಗೆ ವಿಷಯ ತಿಳಿಸಿದ್ದಾರೆ. ಮತ್ತು ಸೌ ಉಚಿತ ಶೌಚಾಲಯವಿಲ್ಲ, ದುಡ್ಡು ಕೊಟ್ಟು ಶೌಚಾಲಯಕ್ಕೆ ಹೋಗುವ ಪರಿಸ್ಥಿತಿ ಇದೆ. ದಯವಿಟ್ಟು ಸಂಬಂಧಪಟ್ಟವರು ಇದನ್ನು ಗಮನ ಹರಿಸಬೇಕು. ಇನ್ನು ತಾಯಿಯ ದರ್ಶನಕ್ಕೆ ಟಿಕೆಟು ದರ ಮೂವತ್ತು ರು, ನೂರು ರು ಅಂತ ದುಡ್ಡು ವಸೂಲಿ ಮಾಡುತ್ತಾರೆ. ಇನ್ನು ನಂದಿ ದರ್ಶನಕ್ಕೆ ದಾರಿ ಸರಿಯಿಲ್ಲ. ಐದು ವರ್ಷದಿಂದಲೂ ಕಾಮಗಾರಿ ಮಾಡುತ್ತಲೇ ಇದ್ದಾರೆ, ಪೂರ್ಣ ಮಾಡುವ ಸೂಚನೆಯಂತೂ ಇಲ್ಲ. ಹೀಗಾದರೆ ಹೇಗೆ? ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಟ್ಟಿಲ್ಲ. ಇದಕ್ಕೆ ಹೊಣೆ ಹೊತ್ತವರು ಗಮನಕ್ಕೆ ಬರುವುದಿಲ್ಲವೇ? ಕಣ್ಣು ಮುಚ್ಚು ಕುಳಿತಿದೆಯೋ ಕುಳಿತಿದೆಯೋ ಕೇಳುವಂತಿಲ್ಲವೋ? ಇನ್ನು ಮುಂದಾದರೂ ಕಾಮಗಾರಿ ಬೇಗ ಮುಗಿಸಿ ನಂದಿ ದರ್ಶನಕ್ಕೆ ಅನುಕೂಲ ಮಾಡಿಕೊಡಿ. ಅಪ್ಪು ನ್ಯೂಸ್ ಕನ್ನಡ ಚಾನೆಲ್ ಮುಖಾಂತರ ವಿನಂತಿಸಿಕೊಳ್ಳುತ್ತೇವೆ. ಅಪ್ಪು ನ್ಯೂಸ್ ಕನ್ನಡ ಗುರುಪ್ರಸಾದ್ ವರದಿಗಾರರೊಂದಿಗೆ.